ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Chandan Gowda. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಂತೂ ನಿಮ್ಗೆ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡೋದಿಲ್ಲ. ಕಲಿಬೇಕು ಅನ್ನೋರು ನಂದು 21st like ಯಾವತ್ತಿದೆ 21 March, ಓಕೆನಾ? 21 ಮಾರ್ಚು ಜಾಯ್ನ್ ಆಗಿ ಕಲೀರಿ. ಕಲಿಯೋ ಕಡೆ ಫೋಕಸ್ ಮಾಡಿ, ಆಲ್ವೇಸ್ ಈಸಿ ಆಗುತ್ತೆ market. Otherwise market always tough ಆಗುತ್ತೆ, ಓಕೆನಾ? ಸೊ ಇವತ್ತು ಮಾರ್ಕೆಟ್ ಕೂಡ ಅಷ್ಟೇ. ಬೆಳಗ್ಗೆ ನಾನು ಮಾರ್ಕೆಟಿಗೆ ಎಂಟ್ರಿ ಆಗಿದ್ದು ಲೇಟು. ಸೊ ಹಾಗಾಗಿನೇ ಮಾರ್ಕೆಟಲ್ಲಿ ಯಾವುದೇ ಮೂಮೆಂಟ್ ಇರಲ್ಲ, ವೆಯ್ಟ್ ಮಾಡ್ಕೊಂಡು ಕೂತಿದ್ದೆ. ಮಾರ್ಕೆಟ್ ಆಪರ್ಚುನಿಟಿ ಕೊಟ್ಟರೆ ಟ್ರೇಡ್ ಇವತ್ತು, otherwise no trade, done for the day ಅಂತ. ಸೊ ಅದೇ ಥರನೇ ನಿಮಗೂ ವೀಡಿಯೋ ಪೋಸ್ಟ್ ಮಾಡೋಣ ಅಂತ. ಬಟ್ ಲಾಸ್ಟ್ ಮೂಮೆಂಟಲ್ಲಿ ಮಾರ್ಕೆಟ್ ಆಪರ್ಚುನಿಟಿ ಕೊಡ್ತು, ಬಟ್ ಟೈಮ್ ಕೂಡ ಕಡಿಮೆ ಇತ್ತು. ಹಾಗಾಗಿನೇ ಹೆಚ್ಚಿಗೆ ರಿಸ್ಕ್ ತೊಗೊಂಡು ಟ್ರೇಡ್ ಮಾಡಿಲ್ಲ. ಇವತ್ತಿಂದು ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾದ್ರೆ ಆಲ್ಮೋಸ್ಟ್ ಹ್ಯಾಪಿ. ನಂದು ದಿನದ ಟಾರ್ಗೆಟ್ ಏನಿದೆ ಆಲ್ಮೋಸ್ಟ್ ರೀಚ್ ಮಾಡ್ಕೊಂಡಿದ್ದೀನಿ. ಪುಟ್ ಸೈಡ್ ಟ್ರೇಡು ಬೆಳಿಗ್ಗೆ ಉತ್ತಮವಾದ ಕಾಲ್ ಸೈಡ್ ಟ್ರೇಡ್ ಇತ್ತು, ಮಿಸ್ the opportunity. So ಹಾಗಾಗಿ ಪುಟ್ ಸೈಡ್ ಟ್ರೇಡ್ ಮಾಡಿದ್ದೀನಿ. ಒಂದು ಆಲ್ಮೋಸ್ಟ್ ಕಾಸ್ಟ್ ಟು ಕಾಸ್ಟ್ exit ಆಗಿದ್ದೀನಿ ಪುಟ್ಟು, ಅದನ್ನು ಎಲ್ಲಿ ಎಂಟ್ರಿಯಾಗಿ ಎಕ್ಸಿಟ್ ಆದೆ. ಸೊ ಸೆಕೆಂಡ್ ಟ್ರೇಡಲ್ಲಿ ಲೈಕ್ ಒಂದೊಂದು ರೆಗ್ಯುಲರ್ ಕ್ವಾಂಟಿಟಿಗಿಂತ 50% ಕ್ವಾಂಟಿಟಿಯಲ್ಲಿ ಟ್ರೇಡ್ ಮಾಡಿರೋದು. ಏನಕ್ಕೆ ಅಂದರೆ ಮಾರ್ಕೆಟ್ ಆಲ್ರೆಡಿ 2:15 2:20 ಆಗೋಗಿದೆ, ಓಕೆನಾ? ಸೊ ಇನ್ನು 1 ಅವರಲ್ಲಿ ಮಾರ್ಕೆಟಲ್ಲಿ ಏನಾಗುತ್ತೆ ಅನ್ನೋದು ಗೊತ್ತಿರೋದಿಲ್ಲ. ಸೊ ಅದೇ ರೀಸನ್ಗೆ ನಾನು ಕೂಡ ಲೈಕ್ ಬೇಡ, ರಿಸ್ಕ್ ತೊಗೊಳ್ಳೋದು ಬೇಡ, ಹಾಫ್ ಕ್ವಾಂಟಿಟಿ ಟ್ರೇಡ್ ಮಾಡೋಣ ಅಂತ ಹಾಫ್ ಕ್ವಾಂಟಿಟಿ ಟ್ರೇಡ್ ಮಾಡಿದೆ. ಅದರಲ್ಲಿ ಕೂಡ ಒಳ್ಳೆ ಮೂಮೆಂಟ್ ಆಯ್ತು ಮಾರ್ಕೆಟಲ್ಲಿ. ಸೊ ಎಲ್ಲಿ ಟ್ರೇಡ್ ಮಾಡಿದೆ, ಹೇಗಿತ್ತು ಅನ್ನೋದನ್ನು ಗೈಡ್ ಮಾಡ್ತೀನಿ. ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದೆ ಅನ್ನೋದನ್ನು. ಸೊ ಸ್ಟೂಡೆಂಟ್ಸಿಗೆ ಕ್ಲಿಯರಾಗಿ ಗೈಡ್ ಮಾಡಿದೆ. ಮಾರ್ಕೆಟ್ ಏನಾದರೂ ಫ್ಲಾಟಿಶ್ ಓಪನ್ ಆದರೆ wait for this opportunity to breakout or break down this level, ಬೇಕನಾ? So ಈ ನಾಲ್ಕೈದು ಥರದ ವೇ ಹೇಳಿರ್ತೀನಿ, ಬಟ್ ಯಾವ ವೇಗೆ ಮಾರ್ಕೆಟ್ ಓಪನ್ ಆಗಿರುತ್ತೆ ಅದನ್ನು ಮಾತ್ರ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಇಲ್ಲಿ. ಸೊ ಮಾರ್ಕೆಟ್ ಫ್ಲಾಟಿಶ್ ಓಪನ್ ಆಗಿ ಕಂಟಿನ್ಯೂಸ್ ಅಪ್ಸೈಡ್ ಬಂತು. This was the trade actually. ಇಲ್ಲಿ ಒಂದು ಉತ್ತಮ ಟ್ರೇಡ್ ಇತ್ತು ಡೆಫಿನೆಟಾಗಿ. ಇಲ್ಲಿ ನಾನು ಇದ್ದಿದ್ರೆ I never miss that trade opportunity. So miss ಆಯಿತು, ಓಕೆನಾ? ಸೊ ಅಲ್ಲೊಂದು ಆಪರ್ಚುನಿಟಿ ಮಿಸ್ ಆಗಿದೆ. ಅದೊಂದು ಆಪರ್ಚುನಿಟಿ ಮಿಸ್ ಆದಮೇಲೆ ಮತ್ತೆ ಇನ್ನೆಲ್ಲೂ ಟ್ರೇಡ್ ಇರಲ್ಲ. ಮಾರ್ಕೆಟು ಕಂಟಿನ್ಯೂಸ್ ಆಗಿ ಕೆಳಗಡೆ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು, ಓಕೆನಾ? ನೀವೇನು ಲೋಯರ್ ಲೋ ಲೋಯರ್ ಲೋ ಅಂತಿರಲ್ಲ ಅದ್ರ ಪ್ರಕಾರ. ಸೊ ಬಟ್ ಇಲ್ಲೆಲ್ಲೂ ಟ್ರೇಡ್ ಮಾಡೋ ಝೋನ್ ಆಗಿರಲ್ಲ ನನಗಿದು. ಇದು ಯಾವುದೂ ಟ್ರೇಡಿಂಗ್ ಝೋನ್ ಅಲ್ಲ. ಸೊ ಇಲ್ಲೆಲ್ಲೂ ಟ್ರೇಡ್ ಮಾಡೋಕ್ಕೆ ಝೋನ್ ಇಲ್ಲ ಅಂದಾಗ ಹೇಗೆ ಟ್ರೇಡ್ ಮಾಡೋಕ್ಕಾಗತ್ತೆ? ಸೊ ಅದಕ್ಕೋಸ್ಕರನೇ ವೆಯ್ಟ್ ಮಾಡ್ತಿದ್ದೆ. Let's see, ನೋಡೋಣ. ಸಪೋಸ್ ಮಾರ್ಕೆಟ್ ಏನಾದರೂ ಇವತ್ತಿನ ಲೋನ ಬ್ರೇಕ್ ಡೌನ್ ಮಾಡಿದರೆ I will go for one put side trade. Otherwise ಇಲ್ಲಿ ಇವತ್ತಿನ ಹೈ ಬ್ರೇಕ್ಔಟ್ ಮಾಡಿದರೆ I will go for one call side trade ಅಂತ ವೆಯ್ಟ್ ಮಾಡ್ಕೊಂಡು ಕೂತಿದ್ದೆ ಮಾರ್ಕೆಟಲ್ಲಿ. ಬಟ್ ಮಾರ್ಕೆಟು ಪುಟ್ ಸೈಡ್ ಬಂತು. ಪುಟ್ ಸೈಡ್ ಎಷ್ಟೊತ್ತಿಗೆ ಬಂತು? ಆಲ್ಮೋಸ್ಟು 2:15ಕ್ಕೆ ಬಂತು. ಸೊ ಮಾರ್ಕೆಟ್ ಇರೋದು ಇನ್ನು 1.5 ಗಂಟೆ, 2:15ಕ್ಕೆ ಬರ್ತಿದೆ. ಏನಾದರೂ ಮಾರ್ಕೆಟ್ ಸೈಡ್ ವೇಸ್ ಆದರೆ ಪ್ರಾಫಿಟ್ ಆಗದಿದ್ರೂ ಪರವಾಗಿಲ್ಲ, ಲಾಸಲ್ಲಿ ಹೋಗ್ಬಾರ್ದು ಅನ್ನೋದು ಇದಿರುತ್ತೆ. Because ಬೆಳಿಗ್ಗೆ ಆದರೆ ನಾವು ಕವರ್ ಮಾಡೋಕ್ಕೆ ಈಸಿ, ಇವಾಗ ಕವರ್ ಮಾಡೋಕ್ಕಾಗೋಲ್ಲ ಅಂತ. ಸೊ ಅದೇ ರೀಸನ್ಗೆ ನಾನು ಕೂಡ ವೆಯ್ಟ್ ಮಾಡ್ತಿದ್ದೆ, let market ಈ ಲೆವೆಲ್ನ ಬ್ರೇಕ್ ಡೌನ್ ಮಾಡಲಿ ಅಂತ. ಯಾವಾಗ ಮಾರ್ಕೆಟ್ ಈ ಲೆವೆಲ್ನ ಬ್ರೇಕ್ ಡೌನ್ ಮಾಡ್ತು, ಸೊ ಬ್ರೇಕ್ ಡೌನ್ ಮಾಡ್ತಿದ್ದಂಗೆ ನಾನು ಇಮಿಡಿಯೇಟ್ ಟ್ರೇಡ್ ಕೂಡ ಮಾಡಿಲ್ಲ. ಅದನ್ನು ಕೂಡ ನಿಮಗೆ ಕ್ಲಿಯರಾಗಿ ಹೇಳ್ತೀನಿ.
ಒಂದು ಕ್ಯಾಂಡಲ್ ಕೆಳಗಡೆಗೆ ಬಂದು ಅಗೇನ್ ಮಾರ್ಕೆಟ್ ರಿಟ್ರೇಸ್ಮೆಂಟ್ ಬಂದಾಗ ನಾನು ಈ ರಿಟ್ರೇಸ್ಮೆಂಟಲ್ಲಿ ಟ್ರೇಡ್ ಎತ್ಕೊಂಡೆ. ಸೊ ಈ ರಿಟ್ರೇಸ್ಮೆಂಟಲ್ಲಿ ಟ್ರೇಡ್ ಎತ್ಕೊಂಡೆ. ನಾನು ಏನಾದರೂ ವೆಯ್ಟ್ ಮಾಡಿದರೆ that could be made it on 20-25 ಸಾವಿರ ಆಗಿರೋದಿಲ್ಲ ಅಂತಲ್ಲ. ನನಗೆ ಎಕ್ಸಾಕ್ಟಾಗಿ 12 ಪಾಯಿಂಟ್ 11-12 ಪಾಯಿಂಟ್ ತೋರಿಸ್ತಾ ಇತ್ತು ಮಾರ್ಕೆಟಲ್ಲಿ. ಸೊ 11-12 ಪಾಯಿಂಟಿಗೆ ನಾನು ಎಕ್ಸಿಟ್ ಕೂಡ ಆದೆ, because ನಾನು ಟಾರ್ಗೆಟ್ನ ರೀಚ್ ಮಾಡಿಕೊಂಡೆ. ಸಾರಿ, 11-12 ಅಂತೀನಿ, ನಾನು ಎಕ್ಸಾಕ್ಟಾಗಿ 20 ಪಾಯಿಂಟ್ಸ್ ಹತ್ತತ್ರನೇ ನಾನು ಎಕ್ಸಿಟ್ ಆಗಿದ್ದೀನಿ, because regular quantity ಆಗಿರಲ್ಲ ನಂದು, ಓಕೆನಾ? ಸೊ ರೆಗ್ಯುಲರ್ ಕ್ವಾಂಟಿಟಿ ಆಗಿದ್ದರೆ ಡೆಫಿನೆಟಾಗಿ ನನಗದು ಲೈಕ್ 1,000 ಆಲ್ಮೋಸ್ಟ್ 20 ಪಾಯಿಂಟ್ಸು. ಬಟ್ ನಾನಿಲ್ಲಿ ಏನಕ್ಕೆ ಟ್ರೇಡ್ ತೊಗೊಂಡೆ, that's important. ನೋಡಿ, ತುಂಬ ಜನ ಈಗ ಇಲ್ಲೆಲ್ಲ ಸ್ಟ್ರಾಡಲ್ ಸ್ಟ್ರ್ಯಾಂಗಲ್ ಮಾಡ್ಕೊಂಡು ಕೂತಿರೋರು ಆಪ್ಷನ್ಸ್ ಎಲ್ಲರೂ ಇವತ್ತಿನ ಲೋ ಪ್ಲಸ್ 500 ಎರಡು ಲೆವೆಲ್ನ ತುಂಬಾ ಸಪೋರ್ಟಾಗಿ ಹೋಲ್ಡ್ ಮಾಡಿರ್ತಾರೆ. ಸೊ ಅದು ಬ್ರೇಕ್ ಡೌನ್ ಆಯಿತು ಅಂದರೆ ಡೆಫಿನೆಟಾಗಿ support become resistance, resistance become support ಅಲ್ಲ. ಸೊ ಅದೇ ರೀಸನ್ಗೆ ಈ ರೆಸಿಸ್ಟೆನ್ಸಿಗೆ ಬಂದಾಗ ನಾನು ಟ್ರೇಡ್ ಎತ್ಕೊಂಡಿದ್ದು. ಮಾರ್ಕೆಟಲ್ಲಿ ಇಲ್ಲಿಂದ ಕೆಳಗಡೆ ಬಂದರೆ I can expect one easy move ಅಂತ. ಸೊ ಈಸಿ ಮೂವ್ ಮಾರ್ಕೆಟ್ ಕೊಡ್ತು ನನಗೆ, ಮಾರ್ಕೆಟಲ್ಲಿ ಪ್ರಾಫಿಟ್ ಮಾಡ್ಕೊಂಡಿದ್ದೀನಿ. ಸೊ ಅದಲ್ಲದೆ ಬೆಳಗ್ಗೆ ತುಂಬ ಜನದ ಮೆಸೇಜ್ಗಳನ್ನ ನೋಡಿದ್ದೀನಿ ಸ್ಟೂಡೆಂಟ್ಸ್ದು, ಇಲ್ಲಿ ಅವರು ಪ್ರಾಫಿಟ್ ಮಾಡಿದ್ದೀರಾ. ಎಸ್, I agree, ಬೆಳಗ್ಗೆ ನಾನು ಇದ್ದಿದ್ರು ಇಲ್ಲೇ ನಾನು ಪ್ರಾಫಿಟ್ ಮಾಡ್ತಿದ್ದಿದ್ದು. ಅದಾದಮೇಲೆ ಕೆಲವು ಸ್ಟೂಡೆಂಟ್ಸ್ಗಳದ್ದು ಮೆಸೇಜ್ ಇತ್ತು, ನಮ್ಮದೊಂದು ಇಲ್ಲೊಂದು ಲೆವೆಲ್ ಕೂಡ ಇತ್ತು. ಆ್ಯಕ್ಚುಲಿ ಈ ಲೆವೆಲ್ ಬಂದಮೇಲೆ ಇಲ್ಲಿ ಟ್ರೇಡ್ ಮಾಡಿದ್ದೀವಿ ಸರ್ ಅಂತ. ಬಟ್ ಕೆಲವರು ಸ್ಟಾಪ್ ಲಾಸ್ ಹಾಕಿರೋರಿಗೆ ಸ್ಟಾಪ್ ಲಾಸ್ ಹಿಟ್ಟಾಗಿರುತ್ತೆ. ಸೊ ಕೆಲವರು ಲೈಕ್ ಸ್ಟಾಪ್ ಲಾಸ್ ಕೆಳಗಡೆ ಸ್ವಲ್ಪ ಕೆಳಗಡೆ ಸಿಕ್ಕಿದ ಮೇಲೆ ಟ್ರೇಡ್ ಮಾಡಿದವರು ಇಲ್ಲೂ ಕೂಡ ಉತ್ತಮವಾದ ಪ್ರಾಫಿಟ್ ಮಾಡಿದ್ದೀವಿ ಅಂತ ಕೆಲವೊಂದು ಮೆಸೇಜ್ಗಳನ್ನ ನೋಡಿದ್ದೀನಿ. ಅದಾದಮೇಲೆ there is no trade at all. ಇಲ್ಲಿ ಯಾರೇ ಯಾವುದೇ ಥರದ ಪುಟ್ ಸೈಡ್ ಟ್ರೇಡ್ ಆಗಲಿ ಕಾಲ್ ಸೈಡ್ ಟ್ರೇಡ್ ಮಾಡಿರ್ತಾರೆ ಅಂದರೆ ಪ್ರೀಮಿಯಂ ಬ್ರೀಕೆ ಸಿಕ್ಕಾಪಟ್ಟೆ ಆಗಿರುತ್ತೆ. ನಂದೊಂದು ಕಾಸ್ಟ್ ಕಾಸ್ಟ್ ಎಕ್ಸಿಟ್ ಆಗಿದ್ದೇನಲ್ಲ, ಆ ಟ್ರೇಡ್ ಎಲ್ಲಿ ಮಾಡಿದ್ದು ಗೊತ್ತಾ? ಆರಾಮ್ಸೆ ಎಕ್ಸಾಕ್ಟಾಗಿ ಆ ಟ್ರೇಡ್ ಮಾಡಿದ್ದು ನಾನು ಈ ರಿಟ್ರೇಸ್ಮೆಂಟಿಗೆ ಬಂದಾಗ, ಓಕೆನಾ? ಈ ರಿಟ್ರೇಸ್ಮೆಂಟಿಗೆ ಬಂದಾಗ ಟ್ರೇಡ್ ತೊಗೊಂಡೆ, ಬಟ್ ಮಾರ್ಕೆಟ್ ಮೂವೇ ಆಗಲಿಲ್ಲ, ಇಲ್ಲಿ ತುಂಬ ಹೊತ್ತು ಇಲ್ಲೇ ನಿಂತಿತ್ತು. ಸೊ ಅದೇ ರೀಸನ್ಗೆ ಕಾಸ್ಟ್ ಕಾಸ್ಟ್ ಎಕ್ಸಿಟ್ ಆದೆ. ಲೈಕ್ ಬೇಡ, ಓಕೆ ಮಾರ್ಕೆಟ್ ಮೂವ್ ಆಗುತ್ತೆ ಇಲ್ವಾ ಅಂತ. ಬಟ್ ಅದು ಮಾಡಬಾರ್ದಿತ್ತು ನಾನು ಟ್ರೇಡು. ಆ್ಯಕ್ಚುಲಾಗಿ ಅದು ಇದು it was risky trade. But risky ಅನ್ನೋದಕ್ಕಿಂತ ಕ್ವಾಂಟಿಟಿ ಕಡಿಮೆ ಎತ್ಕೊಂಡಿದ್ದೀನಿ, ಅರ್ಥ ಮಾಡ್ಕೊಳ್ಳಿ. ರಿಸ್ಕ್ ಯಾವಾಗ ಜಾಸ್ತಿ ಇರುತ್ತೆ ಕ್ವಾಂಟಿಟಿ ಕಡಿಮೆ ಮಾಡ್ಕೊಳ್ತೀವಿ. ಈ ರಿಸ್ಕ್ ಯಾವಾಗ ಈ ಮ್ಯಾಚ್ ಆಗುತ್ತೆ, ಆರಾಮ್ಸೆ ಇರುತ್ತೆ ಬೆಳಗ್ಗೆ time, we can go with regular quantity. So ಅದೇನೇ ನಾನು ಮಾಡಿದ್ದು. ಹಾಗಾಗಿನೇ ಈ ಮೂರು ಕ್ಯಾಂಡಲ್ ಇವತ್ತು ಇಷ್ಟು ಫಾಸ್ಟ್ ಮೂಮೆಂಟ್ ಆಗಿದೆ ಅಂದಾಗ ಆ ಮೂರು ಕ್ಯಾಂಡಲ್ ಮೂಮೆಂಟ್ ಎಷ್ಟಾಗಿದೆ? 113 ಪಾಯಿಂಟ್ ಮೂವ್ ಆಗಿದೆ ಮಾರ್ಕೆಟು. ಸೊ 113 ಪಾಯಿಂಟಲ್ಲಿ ನನ್ನ ಎಕ್ಸ್ಪೆಕ್ಟೇಷನು ಅಟ್ಲೀಸ್ಟ್ ಒಂದು 25ರಿಂದ 30 ಪಾಯಿಂಟ್ ರಿಟ್ರೇಸ್ಮೆಂಟ್ ಬರ್ಬೋದಲ್ವಾ? ಸೊ ಅದೇ ರೀಸನ್ಗೆ ರಿಟ್ರೇಸ್ಮೆಂಟಲ್ಲಿ ತೊಗೊಂಡೆ. ನೀವು ಬಿಲೀವ್ ಮಾಡಲ್ಲ, ನಾನು ತೊಗೊಂಡ ಪ್ಲೇಸಿಂದ ಈ ಒಂದು ಪಾಯಿಂಟ್ ಎರಡು ಪಾಯಿಂಟ್ ಹಿಂದೆ ಮುಂದೆ ಆಗಿರ್ಬೋದು ಅಷ್ಟೇ ವೇರಿಯೇಷನು. ವೆರಿ ಫಾಸ್ಟಾಗಿ ಕೆಳಗಡೆ ಬಂತು ಮಾರ್ಕೆಟು, 10 ನಿಮಿಷದಲ್ಲಿ ನನಗೆ ಟಾರ್ಗೆಟೇ ಕೊಟ್ಟೋಯ್ತು, ಓಕೆನಾ? ಸೊ ಬಟ್ ನಾನು ವೆಯ್ಟ್ ಮಾಡ್ತಿದ್ದಿದ್ದು ರೀಸನ್ ಅರ್ಥ ಮಾಡ್ಕೊಳ್ಳಿ. ನಾನು ಇನ್ನೆಲ್ಲೂ ಇಂಪೇಷೆಂಟ್ ಆಗಿಲ್ಲ, ಇಲ್ಲೆಲ್ಲೂ ನನಗೆ ಪೇಷನ್ಸ್ ಕಳ್ಕೊಂಡು ಟ್ರೇಡ್ ಮಾಡಿಲ್ಲ. I traded based on my level, ಓಕೆನಾ? ನಾನು ಲೆವೆಲ್ ಬರೋವರೆಗೂ ವೆಯ್ಟ್ ಮಾಡಿ ಟ್ರೇಡ್ ಮಾಡಿದ್ದೀನಿ. ನಿಮಗೆ ಕೂಡ ಹೇಳೋದಷ್ಟೇ, always wait for your levels. ನಿಮ್ಮ ಲೆವೆಲ್ಗೆ ನೀವು ವೆಯ್ಟ್ ಮಾಡಿ, ನಿಮಗೆ ಟ್ರೇಡ್ ಸಿಕ್ಕೇ ಸಿಗುತ್ತೆ. ಎಲ್ಲಿ ತನಕ ನೀವು ನಿಮ್ಮ ಲೆವೆಲ್ಸ್ಗಳಿಗೆ ವೆಯ್ಟ್ ಮಾಡೋದಿಲ್ಲ, ನಿಮಗೆ ಟ್ರೇಡ್ ಸಿಗೋದು ತುಂಬಾ ಕಷ್ಟ ಆಗುತ್ತೆ, ಅರ್ಥ ಮಾಡ್ಕೊಳ್ಳಿ. ಸೊ ಅದೇ ರೀಸನ್ಗೆ always wait for your levels. ನಿಮ್ಮ ಲೆವೆಲ್ಸ್ಗಳಿಗೆ ನೀವು ವೆಯ್ಟ್ ಮಾಡಿ, market will give very good money, ಓಕೆನಾ? ಓಕೆ, ಯಾರು ಕಲಿಬೇಕು ಅನ್ನೋರು ನಂದು 21 ಮಾರ್ಚ್ಗೆ ಜಾಯ್ನ್ ಆಗಿ ಕಲಿಬೋದು. ಸೊ ಅದು ಬಿಟ್ಟರೆ Bank Nifty, what Bank Nifty, what a Bank Nifty ಯಾರ್. <coughs> ಬೆಳಗ್ಗೆಯಿಂದ ಮಾರ್ಕೆಟ್ ಸೈಡ್ ವೇಸು.
500 ಲೆವೆಲಲ್ಲಂತೂ ಅದು ಏನೇನು ಮಾಡಿದೆಯೋ ಅದಕ್ಕೆ ಗೊತ್ತು ಸ್ಟ್ರಾಡಲ್ ಸ್ಟ್ರ್ಯಾಂಗಲು. ಸೊ ಅದಾದಮೇಲೆ ಮಾರ್ಕೆಟ್ ಒಂದು ಸಲ ಇವತ್ತಿನ ಲೋ ಎಕ್ಸಿಕ್ಯೂಟ್ ಆಗಿದೆ ನೋಡಿ, ವೆರಿ ಶಾರ್ಪ್ ಪ್ರೀಮಿಯಮ್ ಆಗಿರುತ್ತೆ. ಸೊ ವೆರಿ ಶಾರ್ಪಾಗಿ ಪ್ರೀಮಿಯಮ್ ಆಗಿ ಕೆಳಗಡೆ ಬಂದಿರುತ್ತೆ. ಬಟ್ ಇಷ್ಟು ಫಾಸ್ಟ್ ಸೆಲ್ಲಿಂಗಲ್ಲಿ ಯಾರೇ ಲೈಕ್ ಸ್ಮಾಲ್ ಪೀಪಲ್ಸ್ ಪಾರ್ಟಿಸಿಪೇಟ್ ಮಾಡೋಕ್ಕಾಗಿರಲ್ಲ. ಅದಕ್ಕೆ ಅವ್ರು ವೆಯ್ಟ್ ಮಾಡ್ತಿದ್ರು, ಸೆಕೆಂಡ್ ಇಲ್ಲಿಗೆ ಬಂದಾಗ ಟ್ರೇಡ್ ತೊಗೊಳ್ಳೋಣ ಅಂತ, ಸೇಮ್ ನಿಫ್ಟಿಯಲ್ಲಿ ತೊಗೊಂಡಂಗೆ. ಸೊ ಅದೇ ಥರ ಅವರು ಇಲ್ಲಿ ಪಾರ್ಟಿಸಿಪೇಷನಲ್ಲಿ ದುಡ್ಡು ಮಾಡಿದ್ದಾರೆ. ಸೊ ಮಾರ್ಕೆಟ್ ಇವಾಗ ಏನಾಗುತ್ತೆ, ಮಾರ್ಕೆಟ್ ಇನ್ನೊಂದು ಹಾಫ್ ಆನ್ ಅವರಲ್ಲಿ ಎಲ್ಲಿಗೆ ಹೋಗಿ ಕ್ಲೋಸ್ ಆಗುತ್ತೆ ನಮಗೆ ಗೊತ್ತಿಲ್ಲ, ಓಕೆನಾ? ಅದೆಲ್ಲರೂ ಕ್ಲೋಸ್ ಆಗಲಿ ಮಾರ್ಕೆಟು. ನಾಳೆ ಥಿಂಗ್ ನಾಳೆಗೆ ಏನಾಗ್ಬೋದು ಅನ್ನೋದು ಪ್ರಿಡಿಕ್ಷನ್ ಕೂಡ ಸ್ಟೂಡೆಂಟ್ಸ್ಗೆ ಅಪ್ಡೇಟ್ ಮಾಡಬೇಕು, ಅದನ್ನು ಮಾಡ್ತೀನಿ. ಓಕೆ, ನಾನು ಇಷ್ಟೂ ನಿಮಗೆ ಗೈಡ್ ಮಾಡಬೇಕಾದ್ರೆ ನಾನು ಎಲ್ಲೂ ನಿಮಗೆ ಲೈಕು ಆಪ್ಷನ್ ಚೈನ್ ಆಗಲಿ ಹೇಳಿಲ್ಲ, ಓಕೆನಾ? ಆಪ್ಷನ್ ಚೈನ್ ಬಗ್ಗೆ ನಾನು ಯಾವತ್ತೂ ಮಾತಾಡೋದಿಲ್ಲ. ಸೆಕೆಂಡು ಪ್ರೀಮಿಯಂ ಚಾರ್ಟ್ಸ್ ಬಗ್ಗೆನೂ ಮಾತಾಡಲ್ಲ. ತರ್ಡು ಲೈಕು ಬ್ಯಾಂಕ್ ನಿಫ್ಟಿ ನೋಡಬೇಕಾ, ನಿಫ್ಟಿ ನೋಡಬೇಕಾ, ಸ್ಟಾಕ್ಸ್ಗಳು ನೋಡಿ ಅದನ್ನು ಕೂಡ ನಾನು ಮಾತಾಡಲ್ಲ. These three is not necessary to make money. Money ಮಾಡ್ಲಿಕ್ಕೆ ಬೇಕಿರೋದು ಒಂದೇ, ನಿಮಗೆ simple chart reading, simple chart reading, simple chart reading, ಓಕೆನಾ? ಸೆಕೆಂಡ್ ಒನ್ನು ಮನಿ ಮ್ಯಾನೇಜ್ಮೆಂಟ್. ಏನು ಹೇಳಿ? Money management. These two will makes you trader. Okay, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.